ಅವರ ಅಭಿಮಾನಿಗಳು ಕಟೌಟ್ ಹಾಕಬೇಕು ಅಂತ ಎಲ್ಲ ತಯಾರಿಯನ್ನ ಮಾಡ್ಕೊಂಡಿದ್ರು. ಈ ವೇಳೆ ಅವರ ಮೂವರು ಅಭಿಮಾನಿಗಳು ಕರೆಂಟ್ ಶಾಕ್ ಹೊಡೆದು ಸಾವನ್ನಪ್ಪಿದ್ದಾರೆ. ಯಶ್ ಕಟೌಟ್ ಕಟ್ಟುವಾಗ ಕರೆಂಟ್ ಶಾಕ್ ತಗುಲಿದೆ. ಈಗ ಮೂವರು ಮೃತಪಟ್ಟಿರೋ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. Gadag ಜಿಲ್ಲೆಯ ಸೂರಣಗಿಯಲ್ಲಿ ತಡರಾತ್ರಿ ನಡೆದಂತಹ ಘಟನೆ ಇದು. ಹನುಮಂತ ಅನ್ನುವಂಥ 21 ವರ್ಷದ ಯುವಕ, ಅದೇ ರೀತಿ 20 ವರ್ಷದ ಮುರಳಿ ಹಾಗೂ 19 ವರ್ಷದ Naveen ಮೃತಪಟ್ಟ ದುರ್ದೈವಿಗಳು. ಇದ್ರ ಜೊತೆಗೆ ಲಕ್ಷ್ಮೇಶ್ವರ ಆಸ್ಪತ್ರೆ ಎದುರು ಮುಗಿಲು ಮುಟ್ಟದಂತ ಆಕ್ರಂದನ. ಸಹಜವಾಗಿ ಅವರ ಕುಟುಂಬಸ್ಥರು, ಅವರ ಸ್ನೇಹಿತರು ಕಂಗಾಲಾಗಿದ್ದಾರೆ. ನಿಜಕ್ಕೂ ಇಷ್ಟು ಚಿಕ್ಕ ವಯಸ್ಸು, 21 ವರ್ಷ, 20 ವರ್ಷ, 19 ವರ್ಷ, ಇದು ಸಾಯುವಂತ ವಯಸ್ಸಲ್ಲ. ಇಂಥ ದುರಂತ ನಡೀತೆಂದು ಎದೆ ಬಡಿದುಕೊಂಡು ಕಣ್ಣೀರಾಗ್ತಾ ಇದ್ದಾರೆ. ಯಾರಿಗೂ ಕೂಡ ಈ ಥರ ಆಗತ್ತೆ ಅಂತ ಗೊತ್ತಿರಲಿಲ್ಲ. ಲಕ್ಷ್ಮೇಶ್ವರ ಆಸ್ಪತ್ರೆ ಎದುರಿಗ ಆಕ್ರಂದನ ಮುಗಿಲು ಮುಟ್ತಾ ಇದೆ. ನಿಜಕ್ಕೂ ಕೂಡ ಅಲ್ಲಿನ ಪರಿಸ್ಥಿತಿ ಹೇಳ್ತಿರ್ದು. ತಮ್ಮವರನ್ನ ಕಳೆದುಕೊಂಡು ಕಣ್ಣೀರು ಹಾಕಿದಂಥ ಸಂಬಂಧಿಕರು ಸಹಜವಾಗಿ ಆತಂಕ ಆಗತ್ತೆ ಯಾರಿಗೂ ಕೂಡ. ಅದು ಎಳೆ ವಯಸ್ಸಿನ ಮಕ್ಕಳು, ಇನ್ನು ತುಂಬ ಚಿಕ್ಕವರು, 19 ವರ್ಷ ಅಂದರೆ ಈಗ ತಾನೇ ಕಾಲೇಜ್ಗೆ ಹೋಗುವಂಥ ಹುಡುಗರು. ಅಂಥ ಹುಡುಗರು ಅಭಿಮಾನದಲ್ಲಿ ಎಲ್ಲೋ ಒಂದು ಕಡೆ ತಮ್ಮ ನಾಯಕನ, ನಟನ ಬರ್ತ್ಡೇ ಮಾಡಕ್ಕೆ ಹೋದ್ರು. ಈ ಸಂದರ್ಭದಲ್ಲಿ ಅವಘಡ ಸಂಭವಿಸಿದೆ. ಇದರ ಜೊತೆ ಜೊತೆಗೆ ಗ್ರಾಮಕ್ಕೆ ನಟ
ವಿನೇಶ್ ಕುಮಾರ್ ಸೌತೆಕಾಯಿ ಕೃಷಿ ಮಾಡಿ 1 ಎಕರೆಯಲ್ಲಿ ವರ್ಷಕ್ಕೆ 25 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಯಶ್ ಬರುವಂತೆ ಮೃತರ ಸ್ನೇಹಿತರಿಗ ಪಟ್ಟಿಡಿದಿದ್ದಾರೆ. ಸಹಜವಾಗಿ ಸಿಟ್ಟಲ್ಲಿದ್ದಾರೆ, ಬೇಸರದಲ್ಲಿದ್ದಾರೆ. ಯಾಕೆಂದ್ರೆ ಈ ಥರ ಘಟನೆ ಅವ್ರಿಗೆ ನಂಬೋದಿಕ್ಕಾಗ್ತಾ ಇಲ್ಲ. ಹಾಗಾಗಿ ದುಃಖದಲ್ಲಿದ್ದಾರೆ ಅವರು. ಇನ್ಫ್ಯಾಕ್ಟ್ ಸಿಟ್ಟು ಅನ್ನೋದಕ್ಕಿಂತ ದುಃಖದಲ್ಲಿದ್ದಾರೆ. ಯಶ್ ಮೃತರ ಕುಟುಂಬದವರಿಗೆ ಬಂದು ಸಾಂತ್ವನ ಹೇಳಬೇಕು ಅನ್ನುವಂಥ SP, Gadag ದ SP ಏನಿದ್ದಾರೆ ನೇಮಗೌಡರು, ಅವರು ಕೂಡ ಈಗ ಸ್ಥಳಕ್ಕೆ ಬಂದಿದ್ದಾರೆ, ಗ್ರಾಮಕ್ಕೂ ಕೂಡ ಬಂದಿದ್ದಾರೆ. ಗ್ರಾಮದಲ್ಲಿ ಈಗ ಶವ ಸಂಸ್ಕಾರ ನಡೀತಾ ಇದ್ದಾರೆ. ಇನ್ಫ್ಯಾಕ್ಟ್ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಯಾವ ರೀತಿ ಗ್ರಾಮಕ್ಕೆ ಗ್ರಾಮವೇ ಆ ಒಂದು ಭಾಗಕ್ಕೆ ಬಂದಿದೆ. ಇದ್ರ ಜೊತೆಗೆ ಇನ್ನಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇದೆ. ನಟ ಯಶ್ ಬರ್ತ್ಡೇ ದಿನವೇ ಘನಘೋರ ದುರಂತ ಸಂಭವಿಸಿದೆ. ಈಗಾಗಲೇ ಯಶ್ ಅಭಿಮಾನಿಗಳ ಮೃತದೇಹ ಅಂತ್ಯಕ್ರಿಯೆಗೆ ಈಗ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಗ್ರಾಮದಿಂದ ಬರ್ತಾ ಇರುವಂತಹ ಸುದ್ದಿ, ಮೂವರು ಯುವಕರ ಸಾಮೂಹಿಕ ಶವಯಾತ್ರೆ ಆರಂಭವಾಗಿದೆ. ಇನ್ಫ್ಯಾಕ್ಟ್ ಗ್ರಾಮದಲ್ಲಿ ಸೂರಣಗಿಯ ಅಂಬೇಡ್ಕರ್ ಕಾಲೋನಿಯಿಂದ ಶವಯಾತ್ರೆ ಆರಂಭವಾಗಿದೆ. ಸೂರಣಗಿ ಎಂಬುವಂತಹ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ನಿನ್ನೆ ತಡರಾತ್ರಿ ಕಟೌಟನ್ನು ಕಟ್ತಾ ಇರುವಂತಹ ಸಂದರ್ಭದಲ್ಲಿ ಶಾಕನ್ನು ಹೊಡೆದು ಮೂವರು ಅಭಿಮಾನಿಗಳು ಈಗ ಮೃತಪಟ್ಟಿದ್ದಾರೆ. ಸೂರಣಗಿ ಗ್ರಾಮದಲ್ಲಿ ಅಂತ್ಯಕ್ರಿಯೆಗೆ ಎಲ್ಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ.
ಪಾಟೀಲರೇ, ನಿಜಕ್ಕೂ ದುರಂತ ಸಂಗತಿ ಇದು. ಅಭಿಮಾನ ಇರಬೇಕು. ಅಭಿಮಾನ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಏನೇನು ಅವಾಂತರಗಳಾಗ್ಬಿಡ್ತವೆ ಅನ್ನೋಕೆ ಎಕ್ಸಾಂಪಲ್ ನೋಡಿ ಇದು. ಏನಂತೀರಿ ಸರ್?
ಹೌದು ಹೌದು, ಭಾರಿ ದುರ್ದೈವದ್ದು. ಏನು ನೋಡಿ, ಸಣ್ಣ 18, 20, 22 ವಯಸ್ಸಿನವರು ಪಾಪ ಹುರುಪಿನಲ್ಲಿ ಏನೋ ಕಾರ್ಯಕ್ರಮ ಮಾಡೋದಕ್ಕೆ ಹೋಗಿರ್ತಕ್ಕಂಥ ಸಂದರ್ಭ ಇದು.
ನಿಜ,
ಅತ್ಯಂತ ದುರ್ದೈವದ ಘಟನೆ.
ಅಲ್ಲ, ಇದ್ರ ಬಗ್ಗೆ ಏನಾದರೂ ಮಾಹಿತಿ ಕಲೆ ಹಾಕಿದ್ರ ಸರ್? ಏನು ಎತ್ತ ಹೆಂಗೆ ಅಂತ, ಅಥವಾ ಏನಾದರೂ ಹೋಗ್ತಾ ಇದ್ದೀರಾ, ತಾವೇನಾದರೂ ಭೇಟಿ ಕೊಡ್ತಾ ಇದ್ದೀರಾ?
ಮಾಹಿತಿ ಕಲೆ ಹಾಕಿದೆ. Even the video of that situation is also there. ನನಗೆ ನನ್ನ ಸ್ನೇಹಿತರು ಒಬ್ಬರು ಜಗ್ಲಿ ಅಂತ ಹೇಳಿ ಅವರು ಆ ವಿಡಿಯೋನು ಕಳಿಸಿದ್ರು ನನಗೆ. SP ಅವರು ಅದು ಆಗಿದ್ದ ಘಟನೆ ಹಿನ್ನೆಲೆಯನ್ನು ಹೇಳಿದರು. ಆಮೇಲೆ ಅದು ಇದನ್ನ ಫ್ಲೆಕ್ಸ್ ತಗೊಂಡು ಹೋಗುವಾಗ ಅದು ಮೇಲೆ ಹತ್ತಿಬಿಟ್ಟಿದೆ. ಅದು ರಾಡ್ ಅನ್ನೋದು ಅವ್ರಿಗೆ ಕಲ್ಪನೆ ಇಲ್ಲ ಕಾಣುತ್ತೆ.
ಹ್ಞೂ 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 ಹ್ಞೂ
ದುರ್ದೈವದ ಘಟನೆ, ಅತ್ಯಂತ ದುರ್ದೈವದ ಘಟನೆ.
ಹ್ಞೂ. ಎಲ್ಲಿ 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 ಎಲ್ಲಿದ್ರಿ ಪಾಟೀಲ್ರೆ ತಾವು? ಬೆಂಗಳೂರಲ್ಲಿದ್ದೀರಾ ಅಥವಾ ಕ್ಷೇತ್ರದಲ್ಲಿದ್ದೀರಾ?
ನಾನು ಬೆಂಗಳೂರಿಗೆ ಬಂದೇನೆ ರೀ. ನಿನ್ನೆ ಶಿರಡಿಯಿಂದ ಬೆಂಗಳೂರಿಗೆ ಬಂದೆ.
ಹ್ಞೂ ಹ್ಞೂ
ಮುಂಜಾನೆ ನಾನು ನಮ್ಮ SP ಅವ್ರಿಗೆ, ಜಿಲ್ಲಾಧಿಕಾರಿಗಳಿಗೆ ಇಬ್ಬರಿಗೂ ಮಾತಾಡಿದೆ.
ಹ್ಞೂ
SP ಅವರು ಸ್ಪಾಟ್ನಲ್ಲಿಂದ ಮತ್ತೆ ಮಾತಾಡಿದರು ನನಗೆ.
ಹ್ಞೂ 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 ಹ್ಞೂ
ಈಗ ಹಾಸ್ಪಿಟ್ಲ್ನಲ್ಲಿ ಜಗ್ಲಿ ಆಮೇಲೆ ಆ ಊರು ಹಿರಿಯರು ಎಲ್ಲರೂ ಇದ್ದಾರೆ.
ಹ್ಞೂ
ಒಂದಿಬ್ಬರು ಭಾಳ ಸೀರಿಯಸ್ ಇದ್ದಾರಂತೆ.
ಹ್ಞೂ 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 ಹ್ಞೂ. ಅಲ್ಲ, ಈಗ ವಾಪಸ್ ಏನಾದರೂ ಊರಿಗೆ ಹೋದ್ಮೇಲೆ ಏನಾದರೂ ಒಂದ್ಸರಿ ಅವ್ರ ಕುಟುಂಬದವ್ರಿಗೆ ಹೋಗಿ ಒಂದು ಸಾಂತ್ವನ ಹೇಳುವಂಥ ಕೆಲಸ ಮಾಡ್ತೀರಾ ಸರ್?
ಹೋಗ್ತೀನಿ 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 ರೀ, ಆಗಲೇ ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಈಗ ಇನ್ನೊಂದು ಅರ್ಧ ಗಂಟೆ ನಂತರ CM ಅವ್ರ ಹತ್ರ ಹೋಗಿ ಅವ್ರಿಗೂ ಅಪ್ರೈಸ್ ಮಾಡಿ ಬರ್ತೀನಿ ಇದನ್ನು.
ಹೌದು, ಮಾಡಿ ಏನಾದರೂ ಯಾಕಂದರೆ ಕುಟುಂಬ ಪೂರ್ತಿ ಇವ್ರ ಮೇಲೆ ಡಿಪೆಂಡ್ ಆಗಿದ್ದು. ನೀವು ಹೇಳ್ದಂಗೆ ನೋಡಿ, ಒಬ್ಬ ಟಾರ್ ಆಗ್ತಾ ಇದ್ದ, ಇನ್ನೊಬ್ಬ ಕೂಲಿ ಕೆಲಸ ಮಾಡ್ತಾ ಇದ್ದ, 21, 22, 23 ವರ್ಷದ ಹುಡುಗರು, ಇಡೀ ಫ್ಯಾಮಿಲಿ ಅವ್ರ ಮೇಲೆ ಡಿಪೆಂಡ್ ಆಗಿತ್ತು ಸರ್.
ಇಲ್ಲ
ಏನಾದರೂ ಒಂಚೂರು ಪರಿಹಾರ ಗಿರಿಹಾರ ಘೋಷಣೆ ಮಾಡಿ, ಜೊತೆಗೆ ಯಶ್ ಕೂಡ ಏನು ಅವ್ರನ್ನ ಕೈ ಬಿಡಲ್ಲ, ಆ ಕುಟುಂಬ ಪ್ರಶ್ನೆ ಬೇರೆ.
ಇಲ್ಲ,
ತಾವು ತಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಮಾಡಬೇಕು ಮಂತ್ರಿಗಳೇ.
ಮಾಡ್ತೇನೆ ರೀ. ಈ ಮುಖ್ಯಮಂತ್ರಿಗಳ ಹತ್ರ ಹೋದಾಗ ಅವರೇ ಹೇಳ್ತಾರೆ ಪರಿಹಾರನ ಘೋಷಣೆ ಮಾಡಿರಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನಾನು ಅವ್ರನ್ನ ಭೇಟಿ ಆಗ್ತೇನೆ ರೀ. ಇನ್ನೊಂದು ಅರ್ಧ ಗಂಟೆ ಗಂಟೆ ಒಳಗೆ ಈಗ ಅವ್ರನ್ನ ಭೇಟಿ ಆಗ್ತೀನಿ.
ಹ್ಞೂ. ಆಮೇಲೆ ಯುವಕರು ಇದರಿಂದ ಒಂದು ಪಾಠ ಕಲಿಬೇಕು ಸರ್. ಅಭಿಮಾನ ಮನಸ್ಸಲ್ಲಿರಬೇಕು, ಅಭಿಮಾನ ಸಿನಿಮಾ ನೋಡೋದ್ರ ಮುಖಾಂತರ ಇರಬೇಕು. ಈ ರೀತಿ ಮಾಡ್ತಾ ಹೋದರೆ ಈ ಪ್ರಾಣಕ್ಕೆ ಕಂಟಕ ಆಗೋಗ್ಬಿಟ್ರೆ ಹೆಂಗೆ ಹೇಳಿ ಅದು? ಏನಂತೀರಿ ಯುವಕರಿಗೆ?
ಇಲ್ಲ, ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು, ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ. ಎಸ್,
ಎಸ್ ಕೆ ಪಾಟೀಲ್ರೆ, ಈಗ ಈ ಇಂಥ ಕಟೌಟ್ಗಳನ್ನು ನಿಲ್ಲಿಸಬೇಕಾದ್ರೆ ಏನಾದರೂ ಒಂದು ಮಾನಿಟರ್ ಮಾಡುವಂಥದ್ದು ಆಗ್ಬೇಕಾ ಅಂತ? ಯಾಕಂದ್ರೆ 25 ಅಡಿ ಕಟೌಟ್ ಅಂತಂದ್ರೆ ಅದಕ್ಕೇನಾದ್ರೂ ಒಂದು ಕಾನೂನು ಬರುವಂಥದ್ದು, ಇಂಥದ್ದು ಆರ್ಡರ್ ಮಾಡುವಾಗನೇ ಪೊಲೀಸರ ಒಂದು ಸುಪರ್ದಿಯಲ್ಲಿ ಹಾಕುವಂಥದ್ದು ಅಂಥದ್ದು ಏನಾದರೂ ಬರ್ಬೋದಾ?
ಸದ್ಯ ಆ ರೀತಿಯಾಗಿರ್ತಕ್ಕಂಥ ಚಿಂತನೆ ಇಲ್ಲ. ಆದರೆ ಇಂಥ ಘಟನೆಗಳನ್ನು ನಾವು ನಿಲ್ಲಿಸಬೇಕು ಅಂದರೆ ಕಟೌಟ್ ಸೈಜಸ್ಸನ್ನು ರಿಸ್ಟ್ರಿಕ್ಟ್ ಮಾಡಬೇಕು.
ನಿಜ.
ಈ
Exactly.
ಹ್ಞೂ,
ಮ್ಯೂಸಿಕ್ ಸೌಂಡ್ ಎಷ್ಟು ಲೆವೆಲ್ನೊಳಗೆ ಇರಬೇಕು ಅನ್ನೋದನ್ನು ಇದು ಮಾಡಬೇಕು
ನಿಜ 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 ನಿಜ. ಹ್ಞೂ,
ಮಾಡ್ಬೇಕ್ರಿ. ಸಂದರ್ಭದಲ್ಲಿ ಈ ಚಿಂತನೆಯನ್ನು ಮಾಡ್ತೀವಿ.
okay, ಧನ್ಯವಾದ ಸರ್.
Thank you, thank you.